ನಮಗ್ ಭಾಳ ಮೋಸ ಆಗೈತ್ರಿ ಸರ್, ಭಾಳ ಅಂದ್ರ ಭಾಳ ಆಗೈತಿ.
ಹ್ಮ್ ಹ್ಮ್
ಸುಮ್ಮನೆ ನಾವು ಯಾರ ಕಡೆನೂ ಹೇಳ್ಕೊಳತಿಲ್ಲ.
ಹ್ಮ್
ಒಂದ್ ಸ್ವಲ್ಪ ಸೈ ಕೆಳಗ ಲೈನ್ ಮ್ಯಾಲ ಹೆಡ್ಲೈನರ್ ಕೊಟ್ರ ಅದ ಎಷ್ಟೋ ಖುಷಿ ಆಕತಿ. ರೊಕ್ಕಕ್ ಬೇಡ ನಮಗ ಹೆಡ್ಲೈನ್.
ಹ್ಮ್ ಹ್ಮ್
ಇವ್ರು ಹಾಡಿದ್ ಇವ್ರ ಸಾಹಿತ್ಯ ಅಂತ ಹಾಕಿದ್ರ ಸಾಕ್ ನಮಗ್. ಮತ್ತ ಅದು ಅದನ್ನೂ ಹಾಕಂಗಿಲ್ಲ ಅವ್ರು.
ಹ್ಮ್
ನಂದ್ ಬೆಳಿಬೇಕು, ನನ್ಲಿಂತ್ರ ಇನ್ನೊಬ್ರು ಸಹಾಯ ಆಗ್ಬೇಕು.
ಹಾ
ಎಷ್ಟೋ ಜನ ಬೆಳೆದಾರ ಅದಾರ್ರಿ ಇವ್ರ್ಲಿಂತ್ರ, ಆದ್ರೆ ಯಾರು ಹೇಳ್ಕೊಂಗಿಲ್ಲ. ಆ ದೇವ್ರಿಗೆ ಗೊತ್ತದು ಅವ್ರ್ಲಿಂತ್ರ ಬೆಳೆದಾರ.
ಹಾ ಹಾ.
ಎಲ್ಲಾರ್ಗಿ ಕಲಿಸ್ತಾರ್ರಿ ಅವ್ರು.
ತಾಳಿ ಕಟ್ಟು ಸುಬಗಳಿಗೆ ಬಂತು ಚಿನ್ನ ನನಗೆ, ರೇಷ್ಮೆ ಸೀರೆ ತರುತ್ತೇನೆ ಚಿನ್ನ ನಿನ್ನ ಈ ಮೈಗೆ, ಕಾಮನ ಬಿಲ್ಲಿನಂತೆ ಮೈ ಬಣ್ಣ, ಸಂಪಿಗೆ ಹೂವಿನಂತೆ ಮೈ ಬಣ್ಣ, ಯಾರು ಹೇಳು ಚಿನ್ನ ನಿನ್ನ ಅಪ್ಪ ಅಮ್ಮ, ತಡೆಯುತ್ತಿಲ್ಲ ಮನ ಕೇಳಿಬಿಡ್ತೇನೆ ನಿನ್ನ. ಆ ಆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ? ಅಲ್ಲಿ ತೆಗ್ಸಿರ?
ಹೌದ್ರಿ.
ಈಗ ಯಾವ ವಯಸ್ಸದ?
ಈಗ ಒಂದ್ ಬಾಳ ಅಂದ್ರ ಒಂದ್ ನಾಲ್ಕು ವರ್ಷದ ಹಿಂದಿಂದ್ರಿ ಅದು.
ಭಾರಿ ಇದ್ರಲ್ಲ ಅದು. ಹಾ ಹಾ.
ಮೊಬೈಲ್ನಾಗ ಹೊಡೆದಿದ್ರಿ ಅದ.
ಈಗ ಒಂದ್ ಸ್ವಲ್ಪ ಟೈಫಾಯ್ಡ್ ಆಗೇತ್ರಿ, ಹಿಂಗಾಗಿ
ಮೊಬೈಲ್ನಾಗನ ಸ್ವಲ್ಪ ಟೈಫಾಯ್ಡ್
ಟೈಫಾಯ್ಡ್ ಆಗಿತ್ರಿ?
ಹಾ ಟೈಫಾಯ್ಡ್ ಆತ್ರಿ.
ಆಗೈತ್ರಿ. ಟೈಫಾಯ್ಡ್ ಆಗಿ ಒಂದ್ ಸ್ವಲ್ಪ ಆರಾಮಿಲ್ದಂಗ ಆತ.
ಹಾ, ಮತ್ತೇನೇನು ಪ್ರಶಸ್ತಿ ಏನೇನು ಅದಾವ ಇಲ್ಲಿ?
ಇಲ್ಲಿ ಅದ ನೋಡ್ರಿ, ಎಲ್ಲ ಕೊಟ್ಟಿದ್ದು ಇವು.
ಹಾ
ಇದು ಇಲ್ಲಿ ಅಜ್ಜಾರ್ ಬಂದಾಗ, ಈ ಅಜ್ಜಾರ್ ಬಂದಾಗ್ರಿ ಅಲ್ಲಿ ಕಾರ್ಯಕ್ರಮ ಮಾಡಿದ್ರಲ್ಲ, ಸನ್ಮಾನ ಮಾಡಿ ಇವ್ರ ಕಡೆಯಿಂದ ಕೊಡಿಸಿದ್ರಿ ಅದನ್ನ.
ಹಾ ಹಾ ಹಾ. ಅಜ್ಜರ ದರ್ಶನ ಆಗೈತಿ, ಮಾತಾಡ್ಸಿರಿ, ಪುಣ್ಯವಂತರ್ ಬಿಡ್ರಿ ನೀವು.
ಹಾ, ಆಗೈತ್ರಿ, ಮಾತಾಡ್ಸಿದ್ರಿ. ಹ್ಮ್ ಇದು ಇಲ್ಲಿ ಇದ್ರೊಳಗಿಂದ್ರಿ ಹ್ಮ್
ಹಾ ಹಾ ಹಾ
ಗುರುಭವನ ಇದು ಹೆಬ್ಬಗೋಡಿ ಒಳಗಾಗಿದ್ದು, ಹೆಬ್ಬಗೋಡಿ ಬೆಂಗಳೂರು ಅಲ್ಲಿ ರೀ.
ಹಾ ಹಾ
ಇದು ಅಲ್ಲಿದ, ಇದು ಅಲ್ಲಿದ.
ಹಾ. ಅಲ್ಲಿ ಫಂಕ್ಷನ್ ಕೊಟ್ಟಿದ್ರಿನ?
ಹ್ಞೂ ರೀ, ಅಲ್ಲಿ ಕೊಟ್ಟಿದ್ದೆ.
ಹಾ ಹಾ.
ಇದು ಅಲ್ಲಿದ.
ಹ್ಮ್
ಇದು ಹುಬ್ಳಿ ಒಳಗಾಗಿದ್ರಿ.
ಹ್ಮ್. ಹಾ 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 ಹಾ.
ಇದು ಹುಬ್ಳಿ ಒಳಗಾಗಿದ್ದು. ಇದು ನಮ್ಮ ಫ್ರೆಂಡ್ಸ್ ಇದು ನನಗೆ ಗಿಫ್ಟ್ ಕೊಟ್ಟಿದ್ದು.
ಪ್ರೇಮ್ ಹಾಕಿ.
ಹಾ, ಇದು ಇವ್ರ ಅಣ್ಣ ಇವ್ರು ಹೋಗಿದ್ದು.
ಹಾ ಹಾ ಹ್ಮ್.
ಹ್ಞೂ, ಅಲ್ಲಿ ಹೋಗಿದ್ವಿ, ಕೊಗಳಿಗೆ ಹೋಗಿದ್ವಿ.
ಹಾ ಹಾ
ಅಲ್ಲಿ ಫಂಕ್ಷನ್ ಮಾಡಿದಾಗ. ಇದು R T recording studio Bagalkot Navanagar
ಹಾ ಹಾ ಹಾ. ಆ ಸ್ಟುಡಿಯೋದ.
studio ಇದ್ರಿ. ಅವ್ರ ಮಾಲಕರು ನನಗೆ ಸನ್ಮಾನ ಮಾಡಿ ಕೊಟ್ಟಿದ್ದೆ.
ಹಾ ಹಾ
ಇದು ದೇವೇಂದ್ರ ಆಡಿಯೋ ವಿಡಿಯೋ ಅದಾವ್ರಿ.
ಹಾ
ನನಗೆ ಹೇಳ್ತಿ ಆಡಿಯೋ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿದ್ವಲ್ಲ, ಅವರು ರೆಕಾರ್ಡಿಂಗ್ ಸ್ಟುಡಿಯೋ ಓಪನ್ ಮಾಡಿದ್ರಿ ಇವರ ಸ್ವಂತ ಇಲ್ಲೇ.
ಹಾ ಹಾ
ಬೆಂಗಳೂರು ಹೋಗಿ ಎಲ್ಲಿ ಮಾಡೋದು, ರೆಕಾರ್ಡಿಂಗ್ ಜನ ಕರ್ಕೊಂಡು ಹೋಗೋದು ಅಂತೇಳಿ ತಾನ ಮನೆಯೊಳಗನ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿ ಇಲ್ಲೇ ದೇವೇಂದ್ರ ಆಡಿಯೋ ಚಿಕ್ಕ ಮಲ್ಲಿಗೌಡ ಅಲ್ಲಿ ಮಾಡಿದ್ರಿ.
ಹಾ. ಎಲ್ಲಿ ಮಾಡ್ಯಾರ? ಹಾ ಹಾ.
ಅದು ಇಲ್ಲೇ ಧಾರವಾಡ ಡಿಸ್ಟ್ರಿಕ್ಟ್ ರೀ, ಅಲ್ಲಿ ಮಾಡ್ಯಾರ.
ಯಾವ ಊರಾಗ? ಹಾ, ಅಲ್ಲೇ ಮಾಡ್ರಿ. ಹಾ
ಇದು ಹುಬ್ಳಿ ಒಳಗೆ ಸಂಗೊಳ್ಳಿ ರಾಯಣ್ಣನ ಇದಕ್ಕೆ ಉತ್ಸವಕ್ಕೆ ಕರೆದಿದ್ರೆ ಈ ಬಸವರಾಜ ಬೊಮ್ಮಾರವರು ಕೊಟ್ಟಿದ್ರು ಗಿಫ್ಟ್.
ಹಾ. ಕೊಟ್ಟಿದ್ದ ಗಿಫ್ಟ್.
ಹ್ಮ್ ಸುರೇಶ್ ಗೋಕಾಳ ಅವರು, ಗೋಕಾಕ್ ಅವರು, ಇವ್ರ ಮಕ್ಕಳ್ರಿ.
ಓಕೆ. ಏ ಮಂಗಳ. ಹಾ ಹ್ಮ್. ಮಕ್ಕಳಿಬ್ರು.
ಹ್ಮ್ ಇಬ್ರು ಮಕ್ಕಳು, ಎರಡು ಹೆಣ್ಮಕ್ಳು.
ಏ ಬಾ, ಏ ಭಾರಿ ಅದಾರಲ್ಲ.
ಇನ್ನೂ ಗುಡಿ ಒಳಗನು ಇಲ್ಲಿ ಬಿಟ್ಟವ್ರಿ ಏಕ ಮೆಡಲ್.
ಎಲ್ಲಿದ್ರವ? ಹೌದಾ, ಮನೆಯೊಳಗೆ ಸಾಲ್ದೆ.
ಹಾ, ಗುಡಿ ಒಳಗೆ ಹಾಕ್ಯಾವ್ರಿ.
ಹಾ.
ನಮ್ಮ ಮಿಸ್ಸಸ್ ಊರಾಗ ಒಂದಿಷ್ಟು ಅದಾವು.
ಹೌದಾ?
ಹ್ಮ್ ಮನಿ ಸಾಂದ್ ಆಗ್ತೈತಲ್ರಿ, ಸುಮ್ಮನೆ ಹಾಟ್.
ಹಾ ಹಾ ಹಾ. ಹಂಗ.
ಹ್ಮ್
ಹ್ಮ್.
ನಮ್ಮ ದೇವ್ರು
ಹಾ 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 ಯಾರ ಮಂದಿರ ಯಾವ್ದ್ರಿ?
ನೂಲಿ ಬಸವನ್ ರೀ, ಗಂಡ ದೇವ್ರ, ಎಲ್ಲಮ್ಮ ರೀ.
ಹಾ ಹಾ. ಓ, ನಮ್ಮನೆ ದೇವ್ರು ಎಲ್ಲಮ್ಮ.
ಕುಕ್ನೂರ್ ಮಹಾ ಕುಕ್ನೂರ್ ಮಹಾಮಾಯಿ ರೀ.
ಹಾಂ, ಕುಕುನೂರು ಮಹಾಮಾಯಿ.
ಹೌದು.
ಹ್ಞೂ
ಹ್ಮ್.
ಪ್ಯಾಂಟ್ ಕಳೆದಿಟ್ಟಿದ್ದೀನಿ, ಪ್ಯಾಂಟ್ ಇಲ್ಲೇ ಐತಿ. ಚಾವಿ ಬೈಕಿಂದ ಎಲ್ಲೈತಿ ಸುಮ್ಮನೆ ಸರ್.
ಎಷ್ಟು ವರ್ಷದ್ರಿ ಮನಿ ಇದೆ?
ಅಯ್ಯೋ, ನಾಲ್ಕಡಿ ತೆಲಿರಿ ನಮ್ಮದೀಗ.
ನಾಲ್ಕನೇ ತಲೆ ಇದ್ರಾಗ.
ಹ್ಞೂ ಹ್ಞೂ ಒಂದು ನಾಲ್ಕುನೂರು ವರ್ಷದ ಮಣಿ ಐತಿ.
ಹಾ, ನಾಲ್ಕುನೂರು ವರ್ಷದ ಮನಿ ಇದೆ ಇದು ಕಟ್ಟಿದ್ದ.
ಹೌದ್ರಿ ಹೌದ್ರಿ, ಎಲ್ಲ ಮಣ್ಣಿನ ಗೋಡ್ರಿ, ಮಣ್ಣಿನ ಗೋಡೆ ಇಷ್ಟು ದಪ್ಪ ಅದಾವ್ರಿ ಇವು.
ಹೌದಾ? ಹಾ, ಹೌದಾ?
ಐದೈದು ಐದೈದು ಫೋಟೋ ನಾಲ್ಕು ನಾಲ್ಕು ಫೋಟೋ ಅಗಲ ಐತಿ ಬ ಬರೇ.
ಏನೇನೋ ಆಗಿಲ್ಲ.
ಹಾಂ, ಏನಾಗಿಲ್ಲ ರೀ. ಮಳೆಗಾಲ ಸ್ವಲ್ಪ ಸ್ವಲ್ಪ ಸೋರ್ತೈತಿ ರೀ, ಇಲ್ಲ ಅಂದ್ರೆ ಏನಿಲ್ಲ.
ಹಾ, ಒಟ್ಟು ಆದ್ರೂ ನಾನೂರು ವರ್ಷದ ಮನಿ ಅಂದ್ರ ಏ ಭಾರಿ ಅದ ಮತ್ತೆ.
ಹ್ಞೂ ಹೌದ್ರಿ ಹೌದ್ರಿ. ಹ್ಞೂ
ಓಕೆ,
ಹ್ಞೂ
ನಮಸ್ಕಾರ ರೀ.
ಹೆಸರು?
ಸೌಮ್ಯ ರೀ.
ಸೌಮ್ಯ.
ಹ್ಞೂ
ಅವಾಗ ಯಜಮಾನ್ರನ್ನ ನೀವು ನೋಡಕ್ ಬಂದಿದ್ರಲ್ಲ, ನಿಮ್ಮನ್ನ ಏನಂತ ಪರಿಚಯ ಆಯ್ತ್ರಿ? ಹಾಡು ಹಾಡುಗಾರರು ಅಂತ ಆತನ್ರಿ?
ಫಸ್ಟ್ ಅವ್ರ ಪಪ್ಪಾರ ಕರ್ಕೊಂಡ್ ಬಂದಿದ್ರಿ, ಅವ್ರ ಅಪ್ಪ ಅವ್ರ ಅಪ್ಪಾಜಿಯವ್ರನ್ನ.
ಹಾ,
ನಮ್ಗೆ ಆಮೇಲೆ ಹೇಳಿದ್ರಿ ಅವ್ರು ಹಿಂಗ ಅಂತಂದ್ ಹಾಡು ಅಂತೇಳಿ.
ಆಮೇಲೆ ಹೇಳಿದ್ರು ಏನ್ ನಿಮ್ ಮದ್ವೆ ದಿವಸ ಭಯಂಕರ ಹಾಡಂತಲ್ಲಿ ಇವ್ರದ್ದು. ಹಾ,
ಹ್ಞೂ ಹ್ಞೂ
ಬೆಳ್ತಂಕ ಹಾಡಾಡಿದ್ರಿ,
ಬೆಳತನಕ ಹಾಡ್ರ.
ಹ್ಞೂ
ಹಾ, ಏನ್ ಅನ್ಸ್ ನಿಮ್ಗೆ?
ಚಲೋ ಅನಿಸ್ತ್ರಿ.
ಏ ನಿಮ್ ಯಜಮಾನ್ರೀಗ ಭಯಂಕರ ಹೆಸರುವಾಸಿ ಆಗಿರ್ರಿ, ಏನ್ ಅನ್ಸುತ್ ನಿಮ್ಗೆ?
ಹ್ಮ್ ಖುಷಿ ಅನಿಸುತ್ತೆ.
ಖುಷಿ ಅನ್ಸುತ್ತೆ. ಹಾ, ಆಮೇಲೆ ಸಾಹಿತ್ಯ ಬರೀತಾರಂತೆ, ಆ ಸಾಹಿತ್ಯಕ್ಕೆ ನೀವೇ ನೀವೇನಾರ ಪ್ರೇರಣೆ? ನಿಮ್ಮ ಹತ್ರ ಏನಾದ್ರು ಹಂಚ್ಕೊಂತಾರ?
ಅವ್ರ ತಾಯಿಯವ್ರ ರೀ ಎಲ್ಲದಕ್ಕೂ ಸ್ಫೂರ್ತಿ ಅವರು.
ಹೌದಾ?
ಹ್ಮ್ ಅವ್ರ ತಾಯಿಯವ್ರು.
ಯಾವ ಹಾಡು ಬರೆದ್ರು?
ಹ್ಮ್ ಅವ್ರ ತಾಯಿಯವ್ರ ರೀ.
ಹೌದಾ?
ಅವ್ರ ಏನೋ ಒಂದ್ ಬರೆದ್ರು ಈ ತರ ಅಲ್ ತಮ್ಮ, ಈ ತರ ಬರ್ಬೇಕಾಗಿತ್ತ, ಇದು ಇನ್ನೂ ಒಂದ್ ಸ್ವಲ್ಪ ಚೇಂಜ್ ಆಗ್ಬೇಕಾಗಿತ್ತ ಅಂತ ಹೇಳಿ ಆ ಅಂತ ಹೇಳಿ ಅವ್ರು ಇದನ್ನ ಈಗಾದ್ರೂ ರೀ ಅದೇನಾರ
ಅವ್ರು ನೋಡಿ ನೋಡಿ ಕಲ್ತಿರ್ತಾರಲ್ರಿ, ತಿಳುವಳಿಕೆ ಹೇಳ್ತಾರ್ರಿ. ಈಗ ನಾವು ಮಾತಾಡೋ ಮುಂದೆ ಏನಾರ ಒಂದು ತಪ್ಪು ಮಾತಾಡಿದ್ವಿ ಅಂದ್ರೆ ಅದನ್ನ ಉತ್ತರ
ಹ್ಮ್
ಹಾ,
ಹೇಳ್ತಾರಲ್ರಿ, ಅದು ಹಂಗಲ್ಲ ಹಿಂಗೆ ಮಾತಾಡಂತೇಳಿ ಅವ್ರು ಹೇಳ್ಕೊಡ್ತಿದ್ರು.
ಅವ್ರ ತಾಯಿಯವ್ರನ್ನ ಸ್ಫೂರ್ತಿ ರೀ ಅವ್ರಿಗೆ.
ಹೌದಾ?
ಹ್ಮ್
ಹ್ಞೂ
ನಿಮ್ ನಿಮಗೇನ್ ಅನ್ಸುತ್ತೆ ಈಗ ದೊಡ್ಡ ಹಾಡು ಕೇಳಿದಾಗ, ಸಾಹಿತ್ಯ ಕೇಳಿದಾಗ?
ಖುಷಿ ಅನಿಸ್ತೈತಿ ರೀ.
ಆಮೇಲೆ ಏನು ಓದಿಲ್ಲ ಅಂತಾರ ಅವ್ರು ಕೇಳಿದ್ರೆ, ಆ ಅದ್ಭುತವಾದ ಸಾಹಿತ್ಯ ಬರ್ದಿದ್ದಾರೆ,
ಕುಂತ್ಕೊಂಡ ಹೇಳ್ತಾರ್ರಿ ಅವ್ರು, ಹಿಂಗ್ ಯಾರ ಬಂದ್ರಂದ್ರ ಮನಿಗೆ ಅಲ್ಲಿ ಒಂದ್ ಹಾಡ್ ಕೊಟ್ಟು ಕಟ್ಟೆ ಬಿಡ್ತಾರ ಆಗ್ಲಿ.
ಕಟ್ಟೆ ಬಿಡ್ತಾರೆ. ನಿಮ್ಮ ಮೇಲೆ ಏನ್ರ ಹಾಡು ಕಟ್ಟಿರನ್ರಿ? ಏ ಕಟ್ಟಿರ್ತಾರೆ ಇವ್ರ, ಇವ್ರಿಗೆ ಗೊತ್ತಿಲ್ಲ ಕಟ್ಟಿರ್ತಾರೆ ಅಲ್ಲ. ಹೌದಾ? ಇವ್ರ ಮಾಗಳ ಮೇಲೆ ಕಟ್ಟಿರ. ಹಾ, ಸುಮ್ನೆ ಬರಲ್ರಿ ಹೆಸರು ನೋಡ ಅವಾಗಿಂದ.
ಹ್ಮ್ ಬರಂಗಿಲ್ಲ ರೀ.
ಹಾ, ಮೂರುವರೆ ಸಾವಿರ ಸಾಹಿತ್ಯ ಅಂತಂದ್ರೆ ಹುಡುಗಾಟದ ಮಾತ ಅಲ್ವಾ?
ಹ್ಮ್ ಹ್ಮ್
ಅವನ್ನೆಲ್ಲ ಸಂಗ್ರಹ ಮಾಡಿದಿರಿ?
ಹ್ಮ್ ಅದಾವ್ರಿ ಬುಕ್ಸ್ ಇದ್ವು ಅವು, ಈಗ ಇದು
ಹಾ ಹಾ,
ಅದಾವ್ರಿ ಎಲ್ಲ ನೆನಪಿನ ಶಕ್ತಿ ಐತಿ, ಎಲ್ಲ ಬರ್ದು
ಆಯ್ತ್ರಿ.
ಆದ್ರೂ ಬರ್ದಿಡ್ಬೇಕು ನೀವು ಸಂಗ್ರಹ ಅದು.
ಬುಕ್ಸು ಬರ್ದಿಟ್ಟಿರ್ತೀವಿ ರೀ.
ಈಗ ನೆನಪಿನ ಶಕ್ತಿ ಟೈಟಲ್ ಹಾಕಿಡ್ತೀರಿ, ಬರೆದು ಎಲ್ಲಾರು ಜೋಪಾನ ಮಾಡ್ರಿ ಅವನ್ನ.
ಟೈಟಲ್ ಅಷ್ಟೇ ಹಾಕಿಡ್ತೀವಿ ರೀ. ಹ್ಞೂ ಹೌದು ರೀ.
ಈಗ ಒಂದ
ಇಲ್ರಿ ಅವು ಯಾಕಂದ್ರೆ ಮಣಿ ಈ ಮಣಿ ಮಳಿಗೆ ಮಣಿ ಹಾಕತ್ತಲ್ರಿ, ಸ್ವಲ್ಪ ಒಂದೆರಡು ಟೈಮ್ ಸೋರ್ದಾಗ ಅದೆಲ್ಲ ಬ್ಲರ್ ಆಗಿ ಹೋಗಿದಾವ.
ಹ್ಮ್ ದಯ ದಯವಿಟ್ಟು ಒಂದು ರಿಕ್ವೆಸ್ಟ್ ಬರ್ದಿಡ್ರಿ, ಮುಂದಿನ ಪೀಳಿಗೆಗೆ ಒಂದು ಬುಕ್ ಮಾಡಿ ಇಡ್ಬೇಕು.
ಬರ್ದಿಡ್ರಿ. ಹೌದು ಹೌದ್ರಿ, ಹೌದು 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 ಹೌದ್ರಿ, ಇಲ್ರಿ ಕರೆಕ್ಟ್ ರೀ ಅದು.
ಕರೆಕ್ಟಾಗಿ ನನ್ ಕೇಳಿದ್ರಿ ನೀವು, ಹೌದಲ್ರಿ?
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಎಲ್ಲಾ ಹಾಡು ಎಲ್ಲಾ ಕಡೆ ಇದು ಆಗಿರೋದಿಲ್ಲ.
ಹೌದು ಹೌದ್ರಿ, ಹೌದು.
ಆಮೇಲೆ ಇವು ಎಲ್ಲ ಆಸ್ತಿ, ನಮ್ಮ ಆಸ್ತಿ ರೀಪ್ಪ ಅದು.
ಹ್ಞೂ ಹ್ಞೂ ಹೌದ್ರಿ ಹೌದ್ರಿ.
ನೀವೇ ಬರೆದ್ರಿ ಅದು ಅಲ್ಲ, ಈ ಕರ್ನಾಟಕದವ್ರ ಆಸ್ತಿ ಅದು, ನಮ್ಮ ಆಸ್ತಿ ಅದು.
ಹ್ಞೂ
ಹಂಗಾಗಿ ಬರೆದಿಡ್ರಿ, ನೀವು ಅದಕ್ಕೆ ಸಹಾಯ ಮಾಡ್ರಿ.
ಹ್ಮ್
ನೀವು ಆ ಕೆಲಸ ಮಾಡಿ ಸರ್. ಈ ವರ್ಷ ದಿವಸ ಎರಡು ಹಾಡು ಬರ್ಸರಿ, ಯಾವ ನೆನಪಿದೆ ಬರೀ
ಹ್ಮ್
ದಿನ
ಇಲ್ಲಿ ಅಂತೇಳಿ.
ಹ್ಞೂ
ಮಾಡ್ದಾರಿ ಆಕಳ ಮೇಸುದು.
ಮಾಡಿಸ್ತಾರೆ,
ಹ್ಞೂ
ಹಾ,
ಖಾಲಿದ್ದ ಬರೀತಾರೆ, ಟೆನ್ಷನ್ ಇರ್ಬಾರ್ದ್ರಿ ಅವ್ರಿಗೆ ಎದ್ರದ್ದು ಏನು.
ಹೌದಾ?
ಹ್ಮ್ ಹ್ಮ್ ತಾ ಮಾಡ್ತಾರೆ.
ಅವಾಗ ಹಾಡು ಬಂದ್ಬಿಡುತ್ತೆ. ಹಾ,
ಏನಾರ ಟೆನ್ಷನ್ ಇತ್ತಂದ್ರ ಏನು ಇದನ್ನ ಮಾಡಂಗಿಲ್ರಿ.
ಓ ಹೋ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಮೂಡ್ ಹೆಂಗಿದೆ ಅಂತ.
ಹ್ಮ್ ಹ್ಮ್
ಅವಾಗ ಹಾಡು ಹುಟ್ಟುತ್ತ ಒಂದು. ಎಲ್ಲಿ ಬರೀತಾರ? ಹೊಲ್ದಾಗ ಬರೀತಾರ, ಮನೆ ಬರೀ
ಇಲ್ಲೇ ಹಾಡ್ಕೊಂತನ ಬರ್ತಾರ್ರಿ ಅವ್ರ ಒಳಗ. ಮೈಂಡ್ ಫ್ರೀ ಮೈಂಡ್ ಫ್ರೀ ಇತ್ತಂದ್ರ ಒಳಗ್
ಹಾಡ್ಕೊಂತಾನ?
ಏನ್ರ ತಲೆ ಇಟ್ಕೊಂಡ್ ಬಂದು ಇಲ್ಲಿ ಹಾಡ್ಕೊಂತ ಒಳಗೆ ಹೋಗ್ಬಿಡುದ್ರಿ.
ಬರ್ಬೇಕಂದ್ರ ಹಾಡ್ಕೊಂತನ ಬರ್ತಾರೆ.
ಹಾ, ಅದ
ಅಲ್ಲಿ ಏನ್ರ ಮಾಡ್ತಿರ್ತಾರ ಅದ್ರ ಮ್ಯಾಗ ಹಾಡ್ಕೊಂತ ಹೋಗ್ಬಿಡುದು ಹಿಂಗ.
ಬಾ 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 ಏನ್ ಪುಣ್ಯ ಮಾಡಿರಪ್ಪ ನೀವು. ಹಾ, ಅಲ್ಲ ರೀ, ಈಗಿನ ಕಾಲ ಗಂಡ ಹೆಂಡತಿ ಮಾತಾಡೋದ ಕಷ್ಟ ಆಗೈತಿ,
ಹ್ಮ್ ಒಳಗ್ ಬರ್ಬೇಕಂದ್ರ ಹಾಡ್ಕೊಂತನ ಬರ್ತಾರೆ.
ಅವ್ರಿಗೆ ಹಾಡ್ತೀನಿ.
ಹಾಡ್ಕೊಂತ ಹೋಗ್ತಾರ. ಅಯ್ಯೋ ಪುಣ್ಯ ಮಾಡ್ರಿ ತಗೊಳ್ರಿ.
ಹ್ಮ್
ಹಾ, ಮತ್ತೇನ್ ಹೇಳ್ತೀರಿ?
ಮತ್ತೇನಿಲ್ಲ ರೀ.
ಮುಂದಿನ ಭವಿಷ್ಯ ಹೆಂಗ್ ನೋಡ್ಬೇಕಂತ ಕನ್ಸೈತಿ ನಿಮ್ಗೆ ಇವ್ರನ್ನ?
ಇನ್ನೂ ಒಂದ್ ಸ್ವಲ್ಪ ಜನ ಮೇಲೆ ಇದನ್ ಮಾಡ್ಲಿ ರೀ,
ದೊಡ್ಡ ವ್ಯಕ್ತಿ.
ಹಾ
ಒಂದು ಗು ಪ್ರತಿಭೆನ ಗುರುತಿಸ್ಲಿ ನಮ್ ನಮ್ನು ಹಳ್ಳಿ ಸೊಗಡನ್ನ.
ಹಾ
ನಾವು ಇನ್ನೂ ಬೆಳಿತಾರ ಅವ್ರು ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ.
ಹಾ ಹಾ ಎಲ್ಲಿ ಹೋದ್ರು ನಿಮ್ಗ ನಿಮ್ಮನ್ನ ಇವ್ರನ್ನ ಗುರ್ತಿಸಿ ಕರೀತಾರೆ, ಏನ್ ಅನ್ಸುತ್ತ ಅವಾಗ?
ಹಾ, ಎಲ್ಲಿ ಹೋದ್ರೂನು ಹೇಳ್ತಾ ಇದನ್ ಮಾಡ್ತಾರೆ.
ಹಾ
ಅಲ್ಲಿ ಹೋಗಿ ನಿಂತಾರಂದ್ ನಮಸ್ಕಾರ ಗುರುಗಳ ಅಂತಾರ್ರಿ, ಇಲ್ಲ ನಮಸ್ಕಾರ ಮಾಸ್ತರ್ ಅಂತಾರೆ.
ಎಲ್ಲ ಗುಡ್ದಾಗ ಒಂದು ಹಾಡ ಹಾಡ
ಹಾ
ಎಲ್ಲಿ ಹೋದ್ರೂನು ರೀ.
ಹೌದಾ?
ನನಗೆ ಹೇಳ್ತೀನಿ ಅಂತಾರ ಸರ್.
ಹ್ಮ್
ಅವ್ರು ನೋಡಿ ಇಬ್ರು ಅಣ್ಣ ಅಣ್ಣ ತಮ್ಮ ಸೇಮ್ ಅದಾರ್ರಿ ಮತ್ತ ಅವ್ರೆ.
ಹಾ ಹಾ, ಆದ್ರೆ ಇವ್ರನ್ನ ಬ್ಯಾಟ್ರಿ ಹಾಕಿ ಕಂಡು ಹಿಡಿತಾರೆ ಇವ್ರನ್ನ. ಹಾ, ನನಗೆ
ಈ ಇವತ್ ಪರಿಚಯ ಇಲ್ಲ ಅಂತ ಒಂದ್ ಊರಿಗೆ ಹೋದ್ರುನು ಅಲ್ಲಿ ಯಾರ ಒಂದ್ ಇಬ್ರರ ಮಾತಾಡ್ಸಕಾಯ್ ಬಿಟ್ಟಿರ್ತಾರೆ ಬೈಕ್ನಾಗ ಅದು ಹೋದ್ರಿ.
ಹಾ ಹೌದಾ?
ಹ್ಮ್
ಹಾ ಹಾ ಹಾ, ಅದೃಷ್ಟಪ್ಪ. ಓಕೆ, ಮುಂದೆ ಹಂಗಾರೆ ದೊಡ್ಡ ಇನ್ನು ಸಿಂಗರ್ ಆಗಿ ಎಲ್ಲ ಕಡೆ ಬೆಳೆದು ಅಲ್ವಾ, ಎಲ್ಲಾರನ್ನ ಇವ್ರು ಗುರ್ತು ಹಿಡಿಬೇಕು.
ಹ್ಮ್ ಹ್ಮ್ ಹ್ಮ್
ಹಾ, ಹಾಗೆ ತಮ್ಮ ಈಗಲೇ ಬೇಕಾದಷ್ಟು ಆಗಿದೆ. ನಾವ್ ಎದಕ್ ಬಂದಿರೋದಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೊಗಡು, ಆಮೇಲೆ ಒಳ್ಳೆ ಸಾಹಿತ್ಯ ಇವ್ರದ್ದು.
ಹ್ಮ್ ಹ್ಮ್
ಸಾಹಿತ್ಯದಲ್ಲಿ ಒಂದ್ ಶಕ್ತಿ ಇದೆ, ಒಂದ್ ಸೊಗಡಿದೆ ಅಲ್ವಾ?
ಹ್ಮ್ ಹೌದು. ಹ್ಮ್
ಯಾರ ಕುತ್ಕೊಂಡ್ರು ಅಳ್ತಾರೆ, ನಗ್ತಾರೆ, ತಮ್ಮ ಹಳೆಯದನ್ನ ನೆನಪು ಮಾಡ್ಕೋತಾರೆ ಅಲ್ವಾ?
ಹ್ಮ್ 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 ಮಾಡ್ತಾರೆ. ಹ್ಞೂ ರೀ.
ನಿಮಗೆ ಇವ್ರು ಬಹಳ ಇಷ್ಟವಾಗಿ ಕಾಡಿದ್ದ ಹಾಡು ಯಾವ್ದ್ರಿ?
ನನಗೆ ಹೇಳ್ತೀನ ರೀ.
ಹೌದಾ? ನಿಮ್ಗೂ ಅದೇ ಇಷ್ಟ? ಅದು ಬಿಟ್ರೆ?
ಹ್ಮ್ ಅದ್ ಬಿಟ್ರೆ ಚಿನ್ನ ಚಿನ್ನ ಅಂತಂದು ಒಂದು ಹಾಡು ಐತ್ರಿ, ಅದು ಚಂದ ಭಾಳ ಐತ್ರಿ.
ಹಾ, ಚಿನ್ನ ಚಿನ್ನ.
ಹ್ಮ್
ಹಾ, ನೀವು ಎರಡ ಲೈನ್ ಹಂಗೆ ಸುಮ್ಮನೆ ಆಗ್ಬಿಟ್ರಿ ಅದನ್ನ, ಚಿನ್ನ ಚಿನ್ನ.
ಅದ್ ಭಾಳ ಚಂದ ಐತ್ರಿ.
ಹಾ,
ಅದು ಯಾರು ಮಾಡಿಲ್ಲ ಇನ್ನ, ಇವ್ರು ಮಾಡ್ಯಾರಿ ಅದ್ರೊಳಗೆ ಮ್ಯೂಸಿಕ್.
ಹೌದಾ? ಹಾ ಹಾ, ಚಿನ್ನ ಚಿನ್ನ.
ಚಿನ್ನ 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 ನನ್ನ ಮುದ್ದು ಚಿನ್ನ, ನನ್ನ ನೋಡಿ ಹೊಡಿತೀಯಾಕ ಕಣ್ಣ, ನನಗ ಕೊಡ್ತಾರೇನಲೇ ನಿನ್ನ, ನನಗ ಕೊಡ್ತಾರೇನಲೇ ನಿನ್ನ, ಹಿಂಗೆ ಈ ಥರ
ನೋಡ್ರಿ ಈಗ ಎಲ್ಲ ಆದ್ಮೇಲೆ ಯಾರು ಬರ್ದಾರ.
ನಿಲ್ಲು ಮಲ್ಲಿಗೆ ನೀ ಹೊಂಟಿ ಎಲ್ಲಿಗೆ, ಬಾರೆ ಬಾರೆ ನೀ ಮೆಲ್ಲಗೆ, ಬಂದೆ ಊರಿಗೆ ನಮ್ಮೂರ ಜಾತ್ರೆಗೆ, ತಿನಿಸುವೆ ನಾ ಹೋಳಿಗೆ, ತಾಳಿ ಕಟ್ಟು ಸುಬಗಳಿಗೆ, ಬಂತು ಚಿನ್ನ ನನಗೆ, ರೇಷ್ಮೆ ಸೀರೆ ತರುತ್ತೇನೆ ಚಿನ್ನ ನಿನ್ನ ಈ ಮೈಗೆ, ಕಾಮನ ಬಿಲ್ಲಿನಂತೆ ಮೈ ಬಣ್ಣ, ಸಂಪಿಗೆ ಹೂವಿನಂತೆ ಮೈ ಬಣ್ಣ, ಯಾರು ಹೇಳು ಚಿನ್ನ ನಿನ್ನ ಅಪ್ಪ ಅಮ್ಮ, ತಡೆಯುತ್ತಿಲ್ಲ ಮನ, ಕೇಳಿಬಿಡ್ತೇನೆ ನಿನ್ನ, ಆ ಆ ಈ ಥರ ರೀ.
ಅಡಿಗೆ ಮನೆಗೆ ಹಿಂಗ ಹಾಡ್ಕೊಂಡ್ ಬಂದ್ಬಿಡ್ತಾರ. ಆ ನಿಮ್ ಸಿಟ್ಟೆಲ್ಲ ಕರಗೋಗ್ಬಿಡುತ್ತಲ್ಲ ನಿಮ್ದು.
ಹ್ಮ್ ಸಿಟ್ಟ ಬರೋದಿಲ್ರಿ ನಮಗೆ.
ಸಿಟ್ಟ ಇಲ್ಲ. ಆ
ಸಿಟ್ಟು ಬರ್ತೈತ್ರಿ, ಬಂತಂದ್ರ
ಹಾ,
ಓಡು
ಕಿತ್ತೂರು ಚೆನ್ನಮ್ಮ ಆಗ್ಬಿಡ್ತಾವ.
ಹೌದಾ? ಓ, ನೀವ ಇವ್ರ ಮೇಲೆ ಸಿಟ್ಟನ, ಅವ್ರು ನಿಮ್ ಮೇಲೆ ಏನಿಲ್ಲ.
ಯಾವ್ದಾರ ಯಾವಾರ ಸಂಬಂಧ ದೃಷ್ಟಿ ಒಳಗ್ರಿ,
ಸಿಟ್ ಮಾಡೋದಿಲ್ರಿ ಅವ್ರು.
ಅವ್ ಇರೋದು.
ಮಕ್ಕಳ ಸಂಬಂಧ ಹಿಂಗದ.
ಹ್ಮ್ ಹುಡ್ಗರ್ ಸಂಬಂಧ ರೀ.
ಹಾ, ಏ, ಖುಷಿ ಆಯ್ತು.
ಸ್ವಲ್ಪ ಒಂದಿಷ್ಟ ಶ್ವಾಸ ಸ್ವಾದ್ರ ಸ್ವಸ್ತ್ಯಾರ ಭಾಳ ಮಂದಿ ಅದಾರ್ರಿ.
ಹಾ, ಅವ್ರು ಸೊಸ್ತ್ಯಾರ್ ಅವ್ರ ಹ್ಮ್ ಇವ್ರ್ ಬಂದ್ರಂದ್ರ
ಹ್ಮ್ ಹ್ಮ್
ಹಾ
ನಮ್ ತಂಗ್ಯಾರದು ಬಂದ್ರಂದ್ರ ಆಜು ಬಾಜು ಅವ್ರ ಇದ್ರಿಗೆ ಒಂದ್ ಹಾಡ್ ಕಟ್ಟುದರಿ.
ಹಾ,
ಈಗ ಅವ್ರ ಮಗಳ್ರಿ ಆಕಿ, ಅವ
ಹೌದಾ?
ಹ್ಮ್ ಒಂದ್ ಕಾಲೇಜ್ ಬಿಟ್ಟು ಬಂದ್ರಂದ್ರ
ಮಾವ ಆಗ್ಬೇಕ್ರಿ, ಅವ ಸ್ವಾದ್ರ ಮಾವ ಆಗ್ಬೇಕ್ರಿ ಅವ. ಅಲ್ಲಿ ನಿಂತಾರಲ್ಲ ಸ್ವಾದ್ರ ಮಾವ್ರ ಆಗ್ಬೇಕ್ರಿ.
ಹಾ
ಅವ್ರ ಮಗಳು ಕಾಲೇಜ್ ಹೋಗ್ಕಳ್ರಿ, ಈಗ ಸಣ್ಣಕದಾಳ್ರಿ ಇನ್ನು.
ಹಾ ಹಾ
ಈಗ ಒಂದ್ ಮೂರ್ನಾಕ್ ಜನ ಅದಾರ ಇವ್ರೆಲ್ಲಾ.
ಅವ್ರ ಹಂಗ ಬರ್ತಿದ್ರಿ ಒಂದಿನ,
ನಾನು ಸಣ್ಣಕ್ಕೆ.
ಹಾ
ಹಿತ್ಲಾಗಿದ್ದಲ್ರಿ ಆಕಿ, ಈಗ ಮನ್ಯಾಗಿದ್ಲ.
ಹಾ
ಹಂಗ ಆಕಿ ಅವತ್ತು ಹಾಡಿ ಬಿಟ್ಟಾರಿ ಅದನ್ನ,
ಆಕಿ ಆಕಿ
ಹಾ,
ಮುಟ್ ಕಾಮಿಡಿ ಆಗ್ಬಿಡ್ತೀರಿ ಅದು ಅವತ್ತು.
ಹಿತ್ಲಾಗಿದ್ಲರಿ.
ಯಾವ್ದದ?
ಅದ ನಿಮ್ಮವ್ವ ಹಿತ್ತಲದಾಗ ನಿಮ್ಮಪ್ಪ ಬಾಗಿಲದಾಗ ಬೆಟ್ಟಾಗಲಿ ಹಂಗ ಗೆಳತಿನ ನಿನಗಂದಿದ್ರಿ.
ಹಿತ್ ನಿಮ್ಮ ಅಂದ್ರ ಕಾಕಾ ಹೊರಗ್ ಕುತ್ಕೊಂಡಿದ್ರಿ.
ಹಾ
ಆ ನಮ್ಮ ಅಂಟಿ ಹಿತ್ತಲಾಗಿದ್ಲ.
ಹಾ
ಆಕಿ ಬಂದ್ಲಿ ಇಲ್ಲಿ ಬಂದ್ ಕುಂತಿದ್ಲ.
ಹಾ,
ಅವಾಗ ಅದನ್ನ ಹಾಡ್ ಹಾಡಿದ್ರಿ ಅವ್ರು ಆನ್ಲೈನ್.
ಆನ್ the spot. ಯಪ್ಪ, ಹಾ, ಅದ್ಭುತ. ಈ ಹೊಲ್ದಾಗ ಹೋದಾಗ ಹಿಂಗ್ ಗುನುಗ್ತಾ ಇರೋದ ನೀವು, ಗಳೆ ಹೊಡಿ ಮುಂದ, ಕೆಲಸ ಮಾಡೋ ಮುಂದ
ಒಟ್ಟ ಹಂಗಾರಿ ಅದು ಕೆಲಸ ಮಾಡ್ಕೊಂತನ ಒಟ್ಟ ಅದು ಕೈ ಆಡ್ತಿರ್ತಾವು, ಹಂಗ ತಲೆ ಮೈಂಡ್ ಬೇರೆ ಹೋಗಿರ್ತೈತವು.
ಬೇರೆ ಹೋಗಿರ್ತ.
ಖುಷಿ ಇತ್ತಂದ್ ಬೇಜಾರಾಗಿತ್ತು ಮಕ್ಕೊಂಬಿಡು ಸುಮ್ಮನೆ.
ನಮಗನ್ಕ ಇದ್ ಹಾಡಿನ ಬಗ್ಗೆ ಒಂದ್ ರೂಪಾಯಿನೂ ಇಷ್ಟೆಲ್ಲಾ ಹಾಡ್ ಹಾಡ್ಯಾರಲ್ಲ ರೀ ಅವ್ರು, ಮೂರ್ ಸಾವಿರ ಸನಿಕ್ ಹಾಡ್ ಹಾಡ್ಯಾರ.
ಹ್ಮ್ ಹ್ಮ್
ಫಿಲ್ಮ್ ಕೊಟ್ಟಿದ್ದೊಂದ ಅಲ್ಲಿ ಇದ್ರ ಕಂಪ್ನಿಯಿಂದ ಒಂದಷ್ಟು.
ಅದ್ರಿಂತ್ರ ಫಿಲ್ಮ್ ಕೊಟ್ಟಿದ್ದಷ್ಟ ಒಂದ್ ಲಕ್ಷ ರೂಪಾಯಿ ಬಂದೈತಿ, ಹೊಳ್ಳಿ ಏನು ಬಂದಿಲ್ಲ.
ಹ್ಮ್
ಇದಿಷ್ಟ ಹಾಡ್ ಹಾಡಿದ್ರುನು ಇನ್ನೊಬ್ರು ಯೂಸ್ ಮಾಡತ್ತಾರ ಕೈಲಿಂತ್ರ. ಏನು ಈಗ ಒಂದ್ ಹೊಲದೊಳಗ ಬ ಏನಾರ ಒಂದ್ ಇದನ್ ಮಾಡಿ ಒಂದ್ ಇಪ್ಪತ್ ಸಾವಿರ ರೂಪಾಯಿ ಬಂತ, ಅದನ್ನ ಹೋಗಿ ರೆಕಾರ್ಡಿಂಗ್ ತಾವ ಸ್ವತಃ ರೊಕ್ಕ ಹಾಕಿ ಬರ್ತಾರ.
ಹ್ಮ್ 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 ಒಂದ್ ರೂಪಾಯಿ ಇಲ್ಲ.
ಅದನ್ನ ಚಾನಲ್ ಕೊಡ್ತಾರ, ಚಾನಲ್ ಯಾರು ಒಂದ್ ರೂಪಾಯಿ ಕೊಡಂಗಿಲ್ಲ. ಇನ್ನೊಬ್ರು ಬೆಳೆಯತ್ತಾರ ಇದ್ರಲಿಂತ್ರ. ನಾವ್ ಒಂದ್ ನಮ್ಗನ್ಕ ಒಂದ್ ರೂಪಾಯಿ ಇಲ್ಲ. ಹ್ಮ್
ಈಗ ನಿಮ್ಗೆ ಅಗ್ರಿಮೆಂಟ್ ಆಗಿಲ್ಲ, ಹರಿ ಅವರು ಒಂದಿಷ್ಟು ದುಡ್ಡು ಕೊಟ್ಟಿದ್ರಂತಲ್ಲ, ಎಷ್ಟೋ ಹಾಡು ಕೊಟ್ರಂತಲ್ಲ ಇವರು.
ಮೂರ್ ಲಕ್ಷ ರೂಪಾಯಿ ಕೊಟ್ಟಿದ್ರಿ.
ಅಲ್ಲ, ಹರಿ ಅವರು ಅಂದ್ರೆ ಅಗ್ರಿಮೆಂಟ್ ಮಾಡ್ಕೊಂಡು ನಿಮ್ಮ ಹಾಡಿನ ಹಕ್ಕುಗಳನ್ನ ಅವ್ರು ತಗೊಂಡ್ಬಿಟ್ಟಿದ್ದಾರೆ, ತಗೊಂಡಿದ್ರು ಅಲ್ವಾ?
ಹ್ಮ್ ಹ್ಮ್ ಹತ್ತ್ ಹಾಡಿಗೆ ತಗೊಂಡಿದ್ರಿ. ಹ್ಮ್
ನಿಮಗೆ ಅವಾಗ ಏನಾಗಿತ್ತು, ಮೊದಲು ಮೊದಲಿಗೆ ಖುಷಿ ಒಂದೇ ನಿಮಗೆ ಬಂದಿದ್ದು, ಎಲ್ಲಾರು ಸೇರಿ ಚಪ್ಪಾಳೆ ಹೊಡೆಯೋರು ಎಲ್ ಹಾ
ಹ್ಮ್ ಹ್ಮ್ ಈಗೂ ಹಂಗ ಮಾಡ್ತಾರ್ರಿ ಅವ್ರು. ಈಗೂ ಇದು ಇದು ಬೆಳ್ಳಿ ಚುಕ್ಕಿ ಸಾಂಗ್ ಓಡಾತಿತ್ತಲ್ಲ ರೀ, ಇದು ಬಾಳ್ ಓಡೈತದು.
ಹಾ ಹಾ
ಅದು ಓಡಿದ್ರುನು ಹೋಲ್ ಬಿಡ, ಅದು ನನ್ನ ಪ್ರ ಇದನ್ನ ನನ್ ಮರ್ತಿಲ್ಲಲ್ಲ, ಇನ್ನ ನನ್ನ ಪ್ರೇಕ್ಷ ಪ್ರೇಕ್ಷಕರು ನನ್ನ ಇದನ್ನ ಇದನ್ನ ಮರ್ತಿಲ್ಲಲ್ಲ, ನನ್ನ ಇದನ್ನ ಮಾಡಿಲ್ಲಲ್ಲ, ನನ್ ಬೆಳ್ಸಾಕತ್ತಾರಲ್ಲ ಅನ್ನೋದೊಂದು ಖುಷಿ ಅವ್ರಿಗೆ.
ಹಾ,
ದುಡ್ಡಿಂದ ಒಂದ್ ಸ್ವಲ್ಪನೂ ಏನಿಲ್ಲ ರೀ.
ಏನಿಲ್ಲ, ನಾವು ದುಡ್ಡು ಕೈಯಿಂದನೇ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾ, ಎಲ್ಲ ತಂಡನ ಕರ್ಕೊಂಡು ರೆಕಾರ್ಡ್ ರೆಕಾರ್ಡ್ ಮಾಡಿ ಬೇರೆದವ್ರಿಗೆ ಕೊಟ್ಟು ಬಿಡ್ತಾರೆ.
ಹ್ಮ್ ಹ್ಮ್ ಮನಿ ಒಳಗ್ ಒಂದ್ ಹತ್ತ್ ಸಾವಿರ ರೂಪಾಯಿ ಐತಿಲ್ರಿ, ಅವು ಹಾಡ್ ಬರ್ದಿದ್ವ ಇರ್ತಾವ, ಯಾವತ್ಲೂ ಇದ್ದ ಬಿಟ್ಟಿರ್ತಾವ ಹಾಡು, ಒಂದ್ ಹತ್ತ್ ಹಾಡ್ರ ಇದ್ದ ಬಿಟ್ಟಿರ್ತಾವ.
ಹಾ ಹಾ ಹಾ
ಹೋಗ್ ಪಟ್ನ ಒಂದ್ ಹತ್ತ್ ಸಾವಿರ ರೂಪಾಯಿ ಕೊಡ್ತಿಲ್ಲ, ಹೋಗ್ ಹಾಡ್ ಬರುದ್ರಿ.
ಹಾ ಇವ್ರನ್ನ ಮತ್ತೆ ಇದಕ್ಕೆ ಪ್ರೋಗ್ರಾಮ್ಗೆ ಅಲ್ಲಿ ಇಲ್ಲಿ ಕರೀತಾರಲ್ಲ, ಆ ದುಡ್ಡು ಬರಲ್ವಾ?
ಕೊಡಲ್ಲ ರೀ ಅವ್ರು, ಐದ್ನೂರ್ ರೂಪಾಯಿ ಹಿಂಗೆಲ್ಲಾ ಕೊಟ್ ಕಳಿಸ್ತಾರ್ರಿ, ಈಗ ಹೋಗೋದು ಬಿಟ್ಟಾರ್ರಿ.
ಭಾಳ ಖುಷಿ ಆಯ್ತಂತೇಳಿ ಒಂದಿಟ್ಟು ಖರ್ಚಿಗೆ ಕೊಟ್ಟು ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಇವ್ರು ಕೇಳಂಗೇ ಇಲ್ಲಲ್ರಿ, ಇವ್ರ ಅಮೌಂಟ್ ಕೇಳಂಗೇ ಇಲ್ಲ, ಯಾರ್ ಕಡೆನೂ ತಾವು ದುಡ್ಡಿಂದ ಏನು ಮಾತಾಡಂಗೇ ಇಲ್ಲ ಇಲ್ಲಿ ಯಾರಿಗಿನು.
ಹಾ
ಒಟ್ಟ ನಂದ್ ಬೆಳಿಬೇಕು, ನನ್ಲಿಂತ್ರ ಇನ್ನೊಬ್ರು ಸಹಾಯ ಆಗ್ಬೇಕು.
ಹಾ
ಎಷ್ಟೋ ಜನ ಬೆಳೆದಾರ ಅದಾರ್ರಿ ಇವ್ರ್ಲಿಂತ್ರ, ಆದ್ರೆ ಯಾರು ಹೇಳ್ಕೊಂಗಿಲ್ಲ. ಆ ದೇವ್ರಿಗ್ ಗೊತ್ತದು ಅವ್ರ್ಲಿಂತ್ರ ಬೆಳೆದಾರ.
ಹಾ ಹಾ ಈಗ ಇನ್ಮೇಲೆ ಆದ್ರೂ ನೀವೇ ಒಂದು ಯೂಟ್ಯೂಬ್ ಚಾನಲ್ ಮಾಡಿ ಆ ಥರದ್ದೊಂದು ಏನೋ ಐಡಿಯಾ ನಿಮ್ಗೆ ಯಜಮಾನ್ರಿಗಂತೂ ಇಲ್ಲ ಅವ್ರಿಗೆ.
ಎಲ್ಲಾರ್ಗಿ ಕಲಿಸ್ತಾರ್ರಿ ಅವ್ರು. ಅವ್ರು ಶಾಣ್ಯಾರ ಅದಾರ್ರಿ. ನಾವ್
ಅಲ್ಲ, ಅವ್ರು ಹಾಡ್ತಾರೆ, ನೀವು ಅದನ್ನ ಇದನ್ನ ಮಾಡಿ ಯಾರನ್ನಾರ ಇದನ್ನ ಮಾಡ್ಕೊಂಡು ಈಗ ಯೂಟ್ಯೂಬ್ ಚಾನಲ್ ನಿಮ್ಮದೇ ಓಪನ್ ಮಾಡಿ ಹಾಕ್ಬೋದಲ್ಲ ನೀವು?
ಜನ ನಮಗ್ ಬರ್ತಾರ್ರಿ.
ಏ ಖಂಡಿತ ಬರ್ತಾರೆ, ಯಾಕೆ ಬರಲ್ಲಮ್ಮ? ಈಗ ಯಜಮಾನ್ರಿಗೆ ಒಳ್ಳೆ ಹೆಸರಿದೆ, ಇಂಥ ಇಂಥ ಹಾಡಿನ ಗಾಯಕರದ್ದು ಒಂದು ಚಾನಲ್ಲು ಅಂತಂದ್ರೆ ಒಂದು ಆರು ತಿಂಗಳು ಮೂರು ತಿಂಗಳು ಕಷ್ಟ ಆಗುತ್ತೆ. ಆಮೇಲೆ ಆ ದಿವಸ ಇವ್ರು ಏನೇನು ಹಾಡು ರೆಕಾರ್ಡ್ ಮಾಡಿದಾರೆ ಅದರಲ್ಲಿ ಹಾಕ್ತಾ ಹೋದ್ರೆ ಅಂದ್ರೆ ಯಾರಿಗೆ ಹಕ್ಕುಗಳನ್ನ ಕೊಡಬಾರ್ದು ಅದನ್ನ.
ನಮಗ್ ಬಾಳ್ ಮೋಸ ಆಗೇತ್ರಿ ಸರ್, ಬಾಳ್ ಅಂದ್ರ ಬಾಳ್ ಆಗೇತಿ.
ಹ್ಮ್ ಹ್ಮ್
ಸುಮ್ನ ನಾವ್ ಯಾರ ಕಡೆನೂ ಹೇಳ್ಕೊಳತಿಲ್ಲ.
ಹ್ಮ್ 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 ಆ ನೋವಿದೆ ನಿಮ್ಗೆ.
ಇನ್ನೂ ಐತ್ರಿ.
ಯಾರ್ಯಾರೋ ದುಡ್ಡು ಮಾಡಿದ್ರು ನಮಗ ಆ ದುಡ್ಡು ಯಾವುದೂ ಬರಲಿಲ್ಲ, ಅಟ್ಲೀಸ್ಟ್ ಬಂದವರು ನಿಮ್ಮನ್ನ.
ಹ್ಮ್ ಬಂದರೆ ಒಂದ್ ಸ್ವಲ್ಪ ಸೈ ಕೆಳಗ ಲೈನ್ ಮ್ಯಾಲ್ ಹೆಡ್ಲೈನರ್ ಕೊಟ್ರ ಅದ ಎಷ್ಟೋ ಖುಷಿ ಆಕತಿ. ರೊಕ್ಕಕ್ ಬೇಡ ನಮಗ ಹೆಡ್ಲೈನ್, ಇವ್ರ ಹಾಡಿದ್ ಇವ್ರ ಸಾಹಿತ್ಯ ಅಂತ ಹಾಕಿದ್ರ ಸಾಕ್ ನಮಗ್.
ಹ್ಮ್ ಹ್ಮ್
ಮತ್ ಅದು ಅದನ್ನೂ ಹಾಕಂಗಿಲ್ಲ ಅವ್ರು.
ಹ್ಮ್ ಎಲ್ಲ ನಮ್ಮದೇ ಅಂತಾರೆ.
ಹ್ಮ್
ಹಾ, ಅವು ನಿಮ್ಗ ಹಾಡು ಕೇಳಿಸಿ ಒಂಥರ ಅನ್ಸುತ್ತೆ.
ಒಂಥರ ಅನಸ್ತತ್ರಿ.
ಹಾ, ಇನ್ನು ಮುಂದಕ್ಕಾದ್ರೂ ನೀವು ಎಚ್ಚರ ವಹಿಸ್ಬೇಕು ಅಲ್ವಾ? ಈಗ ಆಗಿದ್ದಾಗೋಯ್ತು, ಈಗ ಮುಂದಕ್ಕಾದ್ರೂ ಇನ್ನೂ ಹಾಡ್ತಾರಲ್ಲ ಅವರು.
ಹಾಡ್ತಾರ್ರಿ, ಅದೇನ್ ಬಿಡ್ರಿ, ದಿವ್ಸಕ್ಕೆ ಎರಡ್ ಹಾಡ್ ಬ ಬರೆಯೋಷ್ಟ್ನು ಅವ್ರ ಮೆಮ್ರಿ ಅಷ್ಟ್ ಇತ್ತಂದ್ರ ಏನ್ ಟೆನ್ಷನ್ ಇಲ್ಲ ಅಂತ ಬರೀತಾರ್ರಿ.
ಹಾ
ಟೆನ್ಷನ್ ಇರ್ಬಾರ್ದ್ರಿ ಎದ್ರದ್ದು ಹೊರಗ ಒಳಗ ಕೂಡ, ಒಟ್ಟ ನಕ್ಕೊಂತ ಇರ್ಬೇಕು ಎಲ್ಲಾರು.
ಹಾ ಹಾ ಟೆನ್ಷನ್ದ ಹಾಡು ಬರಲ್ಲ, ಸಿಟ್ಟಿನ ಗಿಟ್ಟಿಂದವ್ರು ಬರೇ ನಕ್ಕೊಂಡು ತಿಂದಾಗ ಹಾಡು ಬರೀತಾರೆ.
ಹ್ಮ್ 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 ಅದ್ ಒಂದ್ ತಾಸ ನಾವ್ ಏನಾರ ಹಂಗ ಏನಾರ ಬಾಯ್ ಮಾಡಿದ್ವಿ ಏನಾರ ಆತಂದ್ರ ಎರಡ್ ದಿನ ಅವ್ರ ಮೂಡ್ ಆಫ್ ಆಗ್ಬಿಡ್ತೈತಿ ಅವ್ರದ್ದು.
ಅಯ್ಯೋ,
ಅಷ್ಟು ಸಿಟ್ ಸಿಟ್ ಒಂದ್ ತಾಸಿಂದ ಎರಡ್ ದಿನ ಸಿಟ್ ಇರ್ತೈತ್ರಿ ಅವ್ರು. ಒಂದ್ ತಾಸು ನಾನ್ ಏನಾರ ಬಾಯ್ ಮಾಡಿದ್ನಿ ಅಂದ್ರ ಎರಡ್ ತಾ ಎರಡು ದಿನ ರೀ ಪೂರ್ತಿ.
ಹೌದಾ? ಹಾ, ಹಂಗಾರೆ ನೀವು ಏನು ಅನ್ನಂಗೆ ಇಲ್ಲ, ಯಾವ್ದು ಏನು ಕೇಳಂಗಿಲ್ಲ ಅವ್ರನ್ನ.
ಹ್ಮ್
ಆ ಓ, ಭಯಂಕರ ಸೂಕ್ಷ್ಮ ಮನ್ಸು ಹಂಗಾರೆ.
ಹ್ಮ್ ಬಾಳ ಮೃದು ಮನಸ್ಸ್ರಿ, ಯಾರಿಗೆ ಅನ್ನಂಗುನು ಇಲ್ಲ ಅನಸ್ಕೊಳಂಗುನು ಇಲ್ಲ ಅವ್ರು.
ಹಾ
ಹ್ಮ್ ತಮ್ದೇನ ತಮ್ ಕೆಲ್ಸ ಏನ್ ಅಷ್ಟೇ ರೀ.
ಹಾ ಇರ್ಲಿ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ. ಈಗ ಈ ಡಿಜಿಟಲ್ ಮೀಡಿಯಾಗಳು ಹಿಂಗೆ ಬರುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ಅಲ್ವಾ?
ಹ್ಮ್
ಅದನ್ನು ಒಂದು ಏನೋ ಮಾಡ್ಕೊಂಡ್ರಂತ ಯಾರಿಗೆ ಗೊತ್ತು? ಹಂಗಾಗಿ ಇನ್ನು ಮುಂದೆ ಒಂದು ಯೂಟ್ಯೂಬ್ ಚಾನಲ್ ಮಾಡ್ರಿ. ನಮ್ಮ ಗೆಳೆಯರು ಇರ್ತಾರೆ, ನಿಮ್ಗೆ ಹೆಂಗೋ ಮೊದಲಿಂದ ಪರಿಚಯ ಇವರು ಮಲ್ಲೇಶ್ ಅವರು, ಅವ್ರನ್ನ ಇಟ್ಕೊಂಡು ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಯೂಟ್ಯೂಬ್ ಗೊತ್ತಿದೆ ಅವ್ರಿಗೆ, ಎಲ್ಲ ನಿಮಗೆ ಮಾಡ್ಕೊಟ್ಟು ನೀವೇನು ಮಾಡೋದು ಬೇಡ.
ಹ್ಮ್
ಅವ್ರೊಂದೇ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂದ್ರೆ ತಲೆ ಕೆಡುತ್ತೆ ಮತ್ತೆ ಅವ್ರಿಗೆ.
ಹ್ಮ್
ಅವ್ರಿಗೆ ಅದನ್ನೇನು ಅಂಟಿಸ್ಬೇಡ್ರಿ. ನೀವು ಬ್ಯಾಂಕಲ್ಲಿ ಒಂದು ಅಕೌಂಟ್ ನಿಮ್ದು ಐತಲ್ಲ, ಕೊಡ್ರಿ ಅವ್ರಿಗೆ, ಮಾಡ್ಕೊಡ್ತಾರೆ.
ಹ್ಮ್
ಅನ್ವಿತಾ.
ಅನ್ವಿತಾ, ನಿನ್ನ ಹೆಸರ?
ಸ್ವಾಮಿ.
ಸಾನ್ವಿ. ಏನ್ ಓದ್ತೀರಿ?
First first
English first standard.
First standard. ಹಾ, ನಿಮ್ಮ ಅಪ್ಪನ ಹಾಡಂದ್ರೆ ನಿಂಗೂ ಇಷ್ಟನಾ? ಯಾವ್ದು?
ನನ್ನ ಗೆಳತಿ.
ನನ್ನ ಗೆಳತಿನೇ ಇಷ್ಟ. ನಾನು ನಿಂಗ ಹಾಡೊಂದ್ ಲೈನ.
ಹೇಳ.
ನನ್ನ ಗೆಳತಿ, ನನ್ನ ಗೆಳತಿ,
ಹಾ,
ಹ್ಞೂ ಹ್ಞೂ ನೋಡಿ.
ಹೌದಾ?
ನೀ ನೋಡಿ ನನ್ನ ನಗ.
ನೀ ನೋಡಿ ನನ್ನ ನಕ್ಕಾಗ. ನೀನ್ ಆಡ್ತೀಯಾ?
ಹಾಂ, ಆಡ್ತಾಳ್ರಿ ಆಕಿನ್.
ಅದ್ಭುತ ಅದ್ಭುತ.
ಹ್ಞೂ.
ಓಕೆ.
ಯಾರ ಭಯ ನಮಗೀಗ.